ಹೌದು ಗೈಸ್, ಇಷ್ಟು ದಿನ ಏನು ಗಿಲ್ಲಿ ಲವ್ಸ್ ರಘು ಅಂತ ಅಂತಿದ್ದೋ ಅದು ಕಂಪ್ಲೀಟಾಗಿ ಉಲ್ಟಾಗಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಈಗ ಬಂದಿರುವಂಥ ಪ್ರೋಮೋ ಇದೆ. ಈ ಒಂದು ಪ್ರೋಮೋದಲ್ಲಿ ಯಾವ ಮಟ್ಟಿಗೆ ಜಗಳ ಆಡ್ತಾ ಇದ್ದಾರೆ ಗಿಲ್ಲಿ ರಘು ಅಂತ ಅಂದರೆ, ಇವರಿಬ್ಬರು ಕುಚುಕು ಫ್ರೆಂಡ್ಸಾ ಅಂತ ನಮಗೆ ಒಂದು ಕ್ವಶನ್ ಮಾರ್ಕ್ ಬರುತ್ತೆ. ಆ ರೀತಿ ತುಂಬ ಜೋರಾದ ಜಗಳ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೋಡಿದವ್ರಿಗೆ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ, ಆ ಮಟ್ಟಿಗೆ ಇದ್ದವರು ಈ ಮಟ್ಟಿಗೆ ಜಗಳ ಆಡ್ತಿದ್ದಾರಲ್ಲ, ಯಾಕೆ ಏನಾಯಿತು ಅಂತ. ಹೌದು ಗೈಸ್, ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕು, ಸಬ್ಸ್ಕ್ರೈಬ್, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನಲ್ಲಿ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರು ಕಮೆಂಟ್ ಮಾಡಿ, ನೋಡೋಣ ಯಾರು ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ನಂತರ ಯೂಟ್ಯೂಬ್ಗಿಂತ ಮುಂಚಿನ ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಈ ಒಂದು ಪ್ರೋಮೋನು ಕೂಡ ಅದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲ ಅಪ್ಡೇಟ್ ಕೂಡ ಅಲ್ಲೇ ಇದ್ದಾವೆ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಲಾಸ್ಟ್ ಸೀಸನ್ ಕೊಟ್ಟಿದ್ದಂಥ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಅದು ಕೂಡ ಬೆಳಗ್ಗೆ ಬೆಳಗ್ಗೆನೆ ಮನೆ ಮಂದಿಗೆ ಎಲ್ಲರೂ ಕೂಡ ಟಾಸ್ಕ್ನ ಕೊಟ್ಟಿದ್ದಾರೆ. ಒಂದರಿಂದ ಹತ್ತರವರೆಗೆ ಅಂಕಿ ಇಟ್ಟಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಈ ರೀತಿ ಅಂಕಿ ಇಟ್ಟಿದ್ದಾರೆ. ಇದರ ಪ್ರಕಾರ ಮನೆ ಮಂದಿ ಒಬ್ಬೊಬ್ಬರಾಗಿ ಬಂದು ಅವರ ಪ್ರಕಾರ ಯಾರು ಯಾವ ಸ್ಥಾನದಲ್ಲಿದ್ದಾರೆ, ಎಕ್ಸಾಂಪಲ್ ಈಗ ಗಿಲ್ಲಿ ಒಂದನೇ ಸ್ಥಾನದಲ್ಲಿದ್ದರೆ ಯಾಕೆ, ಈ ರೀತಿ ರೀಸನ್ಗಳನ್ನ ಕೊಡಬೇಕಾಗಿದೆ. ಈ ರೀತಿ ಟಾಸ್ಕ್ನ ಸಂದರ್ಭದಲ್ಲಿ ಧನುಷ್ ಅವರು ಗಿಲ್ಲಿಗೆ ಎರಡನೇ ಒಂದು ಸ್ಥಾನ ಕೊಟ್ಟು ಹೇಳ್ತಾ ಇದ್ದಾರೆ. ಗಿಲ್ಲಿ ಅವನ ವಿಚಾರ ಅಂತ ಬಂದಾಗ ಮಾತ್ರ ಅವನು ಸ್ಟ್ಯಾಂಡ್ನ ತಗೋತಾನೆ, ಬೇರೆ ವಿಚಾರಗಳಲ್ಲಿ ಸ್ಟ್ಯಾಂಡ್ನ ತಗೊಳ್ಳೋದಿಲ್ಲ. ಸೊ ಅವನದೇನಿದೆ ಅಷ್ಟು ಮಾತ್ರ ನೋಡ್ಕೋತಾನೆ ಅಂತ ನಾನು ಎರಡನೇ ಸ್ಥಾನ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ರಕ್ಷಿತ್ ಏನಿದ್ದಾರೆ, ಮನೆ ಕೆಲಸ ಅಂತ ಬಂದರೆ ಒಂದು ಚೂರು ಮಾಡೋದಿಲ್ಲ ಅವರು, ಸುಮ್ಮನೆ ವೇಸ್ಟು, ಬರೀ ಕಾಮಿಡಿ ಮಾಡ್ತೀನಿ ಹಾಗೆ ಹೀಗೆ ಅಂತ ಈ ಮನೇಲಿ ಇದ್ದಾರೆ ಅಂತ ರಕ್ಷಿತ್ ಅವರು ಗಿಲ್ಲಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅದು ಕೂಡ ವಂಶದ ಕುಡಿ ಅಂತಲೇ ಹೇಳ್ಬೋದು. ನಂತರ ರಘುವಣ ಏನಿದ್ದಾರೆ ಅವ್ರು ಹೇಳ್ತಾ ಇದ್ದಾರೆ, ಈ ಮನೇಲಿ ಲೇಜಿಯೆಸ್ಟ್ ಫೆಲೋ ಅಂದರೆ ಗಿಲ್ಲಿ, ಸೊ ಅದಕ್ಕೆ ಅವ್ರಿಗೆ ಆ ಒಂದು ಸ್ಥಾನ ಕೊಟ್ಟಿದ್ದೀನಿ, ಮನೆ ಕೆಲಸನೂ ಅಷ್ಟೇ ಒಂದು ಚೂರು ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇ ಒಂದು ಸಂದರ್ಭದಲ್ಲಿ ಗಿಲ್ಲಿ ಮಧ್ಯದಲ್ಲಿ ಮಾತಾಡ್ತಾರೆ, ಅಲ್ಲ ಅಣ್ಣ ಎಲ್ಲರೂ ಬರೀ ಮನೆ ಕೆಲಸ ಮನೆ ಕೆಲಸ ಅಂತ ಅಂತಾರೆ, ಮನೆ ಕೆಲಸ ಮಾಡೋಕ್ಕೆ ಬಂದಿದ್ದೀರಾ ನೀವೆಲ್ಲಿ ಅಂತ ಅಂದಾಗ ರಘುರವ್ರಿಗೆ ಕೋಪ ಬರುತ್ತೆ. ಅಲ್ಲೇ ಎರಡು ಮೂರು ಸಲ ಹೇಳಿರ್ತಾರೆ ಮಧ್ಯದಲ್ಲಿ ಮಾತಾಡಬೇಡ, ಇದು ವಾದ ಮಾಡೋಂಗಿಲ್ಲ, ನಾನು ಮಾತಾಡಬೇಕಿದೆ ಅಂತ. ಸೊ ಆ ಒಂದು ಸಂದರ್ಭದಲ್ಲಿ ಏನೋ ನಿಂದು ಆ ಊಟ ಆದರೆ ಸಾಕು ತಟ್ಟೆ ಹಿಡ್ಕೊಂಡು ತಿನ್ನೋಕ್ಕೆ ಅಂತ ಓಡ್ ಬಂದುಬಿಡ್ತೀಯ, ಹಾಂ ಇವಾಗ ಮನೆ ಕೆಲಸ ಮಾಡ್ತಾಯಿಲ್ಲ ಅಂತ ಹೇಳ್ತಿದ್ರೆ ಮಧ್ಯದಲ್ಲಿ ಯಾಕೆ ಮಾತಾಡ್ತೀಯಾ ಅಂತ ಹೇಳ್ತಾ ಇಬ್ಬರು ಕೂಡ ಏನಣ್ಣ ಅದು ಆ ತಟ್ಟೆ ಹಿಡ್ಕೊಂಡ್ಬರ್ತೀಯ ಅಂದರೆ ಏನದು ಅಂತ ಗಿಲ್ಲಿನೂ ಕೂಡ ಅವ್ರ ಮೇಲೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಸ್ವಲ್ಪ ಇಬ್ಬರು ಕೂಡ ತಳ್ಳಾಡ್ತಾರೆ. ಅದೇ ಸಂದರ್ಭದಲ್ಲಿ ಧನುಷ್ ಏನಿರ್ತಾರೆ, ಧನುಷ್ ಅಲ್ಲಿಂದ ಓಡ್ ಬಂದು ಮಧ್ಯಕ್ಕೆ ನಿಲ್ತಾರೆ ಬಿಡ್ಸೋಕ್ಕೆ. ಸೊ ಇದೊಂದು ರೀತಿ ಜೋರಾದ ಜಗಳನೇ ಶುರುವಾಗಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ರಘು ಅವ್ರದ್ದು ಕೂಡ ತಪ್ಪು ಅಂತಲೇ ಹೇಳ್ಬೋದು ಈ ಒಂದು ಪ್ರೋಮೋ ನೋಡ್ತಾ ಇದ್ದರೆ. ಯಾಕೆ ಅಂತ ಅಂದರೆ ಊಟದ ವಿಚಾರ ಒಂದು ಮಾತಾಡಬಾರ್ದಾಯ್ತು, ತಟ್ಟೆ ಇಟ್ಕೊಂಡು ಮೊದಲೇ ಬಂದುಬಿಡ್ತೀಯಾ, ಇದೊಂದು ವಿಚಾರ ಬಿಟ್ಟು ಬೇರೆ ವಿಚಾರಗಳನ್ನ ಮಾತಾಡ್ಬೋದಿತ್ತು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಲಾಸ್ಟ್ ವೀಕು ಕೂಡ ಊಟದ ವಿಚಾರನೆ ಗಿಲ್ಲಿಗೆ ಬಂದಾಗ ಸರಿಯಾಗಿ ಮನೆ ಮಂದಿ ಎಲ್ಲ ಬೈದಿದ್ದಾರೆ, ಕಿಚ್ಚರವರು ಬೈದಿದ್ದಾರೆ. ಅದೇ ರೀತಿ ಆಯಿತು ರಘುವ್ರ ವಿಚಾರನೂ ಅಂತಲೂ ಹೇಳ್ಬೋದು. ಹೌದು ಗೈಸ್, ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಗಿಲ್ಲಿ ಮತ್ತು ಕಾವ್ಯ ನಡುವೆ ಒಂದು ಬಿರುಕು ಮೂಡಿದೆ. ಆ ಒಂದು ವಿಡಿಯೋ ಬೇಕು ಅಂತ ಅಂದರೆ ಟೆಲಿಗ್ರಾಮ್ ಚಾನಲ್ ಅಪ್ಲೋಡ್ ಮಾಡಿದ್ದೀನಿ, ಈ ಕೂಡಲೇ ಹೋಗಿ ನೋಡಿ. ಮನೆ ಮಂದಿ ಎದ್ದಾಗ ಏನೆಲ್ಲ ಅಪ್ಡೇಟ್ ಇದೆ ಅಂತ ತಿಳಿಸ್ಕೊಡ್ತೀನಿ, ಎಲ್ಲರಿಗೂ ನೋಡ್ತಾ ಇರಿ.